ನಮಸ್ಕಾರ ಕರುನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. ಸ್ನೇಹಿತರೆ, ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಹೆಸರು ಮಾಡ್ತಾ ಇರುವಂಥ ದೇವಸ್ಥಾನ ಅಂದರೆ ಅದು ಹಾಸನಾಂಬೆ. ಇದು ಹಾಸನದಲ್ಲಿರುವಂಥ ಹಾಸನಾಂಬೆ ದೇವಸ್ಥಾನ ಆದ ಹೇಗೆ ಇಲ್ಲಿ ಉದ್ಭವವಾಯಿತು ಮತ್ತು ಇದರ ಹಿಂದಿನ ಕಥೆಗಳೇನು, ಇದಕ್ಕೆ ಆಧಾರವಾಗಿರುವ ಶಾಸನಗಳು ಯಾವುವು ಮತ್ತು ಇದರ ವಿಶೇಷತೆ ಏನು ಅಂದರೆ, ಒಂದು ವರ್ಷಕ್ಕೆ ಒಮ್ಮೆ ಮಾತ್ರ ತೆಗೆಯುವಂಥ ಈ ದೇವಸ್ಥಾನದ ವಿಶೇಷತೆಗಳು ಏನು ಅನ್ನುವುದನ್ನು ನಿಮಗೆ ಈ ವಿಡಿಯೋ ಮುಖಾಂತರ ನಿಮಗೆ ಹೇಳಲಿಕ್ಕೆ ನಾನು ಬಂದಿದ್ದೇನೆ. ಹಾಗಾದರೆ ಬನ್ನಿ, ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ, ಈ ದೇವಸ್ಥಾನದ ಪ್ರತಿಯೊಂದು ವಿಚಾರವನ್ನು ಹಂತವಾದ ಹಾಸನಾಂಬೆ ಐತಿಹಾಸಿಕ ದೇವಾಲಯದ ಹಾಸನಾಂಬೆ ದೇವಸ್ಥಾನವು ಬಾಗಿಲನ್ನು ಅಶ್ವಯುಜ ಮಾಸದ ಹುಣ್ಣಿಮೆ ನಂತರ ಬರುವ ಗುರುವಾರದಂದು ತೆರೆದು ಬಲಿಪಾಡ್ಯಮಿಯ ದಿನದ ಮುಚ್ಚಲಾಗುತ್ತದೆ.
ತಿಳಿಸಿಕೊಡ್ತೇನೆ.
ಅಂದರೆ ಇಲ್ಲಿಯ ಪವಾಡ ಏನಂದರೆ, ಹಿಂದಿನ ವರ್ಷ ಧರಿಸಿದಂಥ ಹೂಗಳು ಮತ್ತು ಅಲ್ಲಿ ಹಚ್ಚಿರುವಂತಹ ಒಂದು ದೀಪ ಅದು ಒಂದು ವರ್ಷಗಳ ಕಾಲ ಹಾಗೆಯೇ ಇದಿರುತ್ತೆ. ಅಲ್ಲಿಯ ಬಾಗಿಲು ಮುಚ್ಚಿದ ಒಂದು ವರ್ಷದ ನಂತರವೂ ಕೂಡ ಆ ಹೂವು ಶುಭ್ರವಾಗಿ ಮತ್ತು ದೀಪ ಆರದಂತೆ ಉರಿತಾ ಇರ್ತದೆ. ಅಂದರೆ ಇಲ್ಲಿ ದೇವಿ ಈಗ ನೆಲೆಸಿದ್ದಾಳೆ ಅನ್ನುವುದಕ್ಕೆ ಇದು ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಇಲ್ಲಿ ಲಕ್ಷಾಂತರ ಭಕ್ತರು ಪ್ರತಿ ವರ್ಷವೂ ಭೇಟಿ ನೀಡ್ತಾರೆ. ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಇಲ್ಲಿ ಹರಕೆಯ ಮುಖಾಂತರ ಕಟ್ಟಿದರೆ ಒಂದು ವರ್ಷದಲ್ಲಿ ಅದು ಸತ್ಯವಾಗಿಯೂ ಅದು ನೆರವೇರ್ತದೆ ಅನ್ನುವುದು ಈಗಲೂ ಕೂಡ ಇದೆ. ಆದರೆ ಈ ದೇವಾಲಯದ ಹಿನ್ನೆಲೆ ನಾವು ನೋಡ್ತಾ ಹೋದರೆ ಇಲ್ಲಿ ಸಪ್ತ ಮಾತೆಯರು ನೆಲೆಸಿದ್ದಾರೆ ಅಂತ ಈಗಲೂ ಕೂಡ ಉಲ್ಲೇಖ ಇದೆ. ಹಾಗಾದರೆ ಬನ್ನಿ, ಆ ಸಪ್ತ ದೇವತೆಗಳು ನೆಲೆಸಿದ್ದಾರೆ ಅನ್ನೋಕ್ಕೆ ಸಾಕ್ಷಿ ಅಂದರೆ ಹಿನ್ನೆಲೆ ಏನು ಅಂತ ನಾವು ತಿಳಿದಾದರೆ, ಪೌರಾಣಿಕ ಕಥೆಯ ಪ್ರಕಾರ ಅಂಧಕಾಸುರ ಎಂಬ ರಾಕ್ಷಸನು ತಪಸ್ಸಿನ ಮುಖಾಂತರ ಬ್ರಹ್ಮನನ್ನು ಒಲಿಸಿ ಅವನಿಂದ ತನ್ನ ವರವನ್ನು ಪಡ್ಕೊಳ್ತಾನೆ. ನಾನು ಬಲಿಷ್ಠನಾಗಬೇಕು, ನನ್ನನ್ನು ಯಾರು ಸೋಲಿಸಲು ಸಾಧ್ಯವಾಗುವುದಂತೆ ನೀನು ನೋಡಿಕೊಳ್ಳಬೇಕು ಅಂದಾಗ ಅವನಿಗೆ ಬ್ರಹ್ಮನು ವರ ಕೊಡುತ್ತಾನೆ. ಅದರಿಂದ ಬಲಿಷ್ಠನಾದಂತಹ ಅಂಧಕಾಸುರನು ಮೂರು ಲೋಕದಲ್ಲೂ ದೇವಾನ್ ದೇವತೆಗಳಿಗೆ ಕಾಟ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸ್ಟಾರ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಅವನ ಕಾಟವನ್ನು ತಡೆಯಲಾಗದೆ ದೇವಾನ್ ದೇವತೆಗಳು ಶಿವನ ಮೊರೆ ಹೋಗ್ತಾರೆ. ಇವನಿಂದ ನಮ್ಮನ್ನು ರಕ್ಷಿಸು ಎಂದು ಕೇಳಿಕೊಂಡಾಗ ಶಿವನೇ ಭೂಲೋಕಕ್ಕೆ ಖುದ್ದಾಗಿ ಬಂದು ಅವನ ಜೊತೆ ಯುದ್ಧಕ್ಕೆ ನಿಂತಹ ಸಂದರ್ಭದಲ್ಲಿ ಅಂಧಕಾಸುರನ ದೇಹದಿಂದ ಬಿದ್ದಂಥ ಒಂದೊಂದು ರಕ್ತವೂ ಕೂಡ ಒಂದೊಂದು ರಾಕ್ಷಸನನ್ನು ಸೃಷ್ಟಿ ಮಾಡ್ತಾ ಇರ್ತವೆ. ಇದನ್ನು ನೋಡಿದಂಥ ಶಿವನು ಇವನನ್ನು ಹೇಗೆ ನಾವು ನಿಯಂತ್ರಿಸುವುದು ಅಂತ ತನ್ನ ಯೋಚನೆಗೆ ಬಂದಂಥ ಸಂದರ್ಭದಲ್ಲಿ ಪಾರ್ವತಿಯು ನಾರಾಯಣನ ಒಂದು ಮಾರ್ಗದರ್ಶನದಂತೆ ಅವಳು ದೇವಾನ್ ದೇವತೆಗಳನ್ನು ಒಗ್ಗೂಡಿಸಿ ಅವರ ಶಕ್ತಿಯಿಂದ ಸಪ್ತ ಮಾತೆಯರನ್ನು ಅವಳು ಸೃಷ್ಟಿ ಮಾಡಿಸ್ತಾಳೆ. ಅದರಲ್ಲೂ ಬ್ರಹ್ಮದೇವನ ವಂಶವಾಸಿಯಾದಂಥ ಬ್ರಾಹ್ಮಿಣಿ, ಈಶ್ವರಿಯ ಗರುಡವಾಸಿಯಾದಂಥ ಮಹೇಶ್ವರಿ, ಸುಬ್ರಹ್ಮಣ್ಯ ಸ್ವರೂಪಿಯಾದಂಥ ಕೌಮಾರಿ, ವಿಷ್ಣುವಿನ ಸ್ವರೂಪಿಯಾಗಿ ವೈಷ್ಣವಿ, ವರಾಹ ಸ್ವರೂಪವಾಗಿ ವರಾಹಿಣಿ, ಇಂದ್ರನ ಸ್ವರೂಪವಾಗಿ ಇಂದ್ರಾಯಣಿ, ಪಾರ್ವತಿಯೇ ಸ್ವರೂಪವಾಗಿ ಚಾಮುಂಡಿಯನ್ನು ಏಳು ಸಪ್ತ ಮಾತೆಯರನ್ನು ಸೃಷ್ಟಿಸಿ ಆ ಯುದ್ಧದಲ್ಲಿ ಸಪ್ತ ಮಾತೆಯರು ಆ ಯುದ್ಧ ಭೂಮಿಯನ್ನು ತಮ್ಮ ನಾಲಿಗೆಯಿಂದ ಹಾಸಿಗೆಯ ರೀತಿಯಲ್ಲಿ ಚಾಚಿರ್ತಾರೆ. ಆ ಅಸುರನಿಂದ ಬಂದಂಥ ರಕ್ತವನ್ನು ಒಂದು ಹನಿಯೂ ಕೂಡ ನೆಲಕ್ಕೆ ಬೀಳದಂತೆ ಕುಡಿದು ಆತನ ಶಕ್ತಿಯನ್ನು ಕುಗ್ಗಿಸಿ ಶಿವನು ಅವನನ್ನು ಆ ತ್ರಿಶೂಲದಿಂದ ಅವನನ್ನು ಹಸಿನುಗ್ಗಿಸ್ತಾನೆ. ಶಿವನು ಆ ನಂತರ ಆ ದೇವತೆಯರನ್ನು ಈ ಭೂಮಂಡಲದಲ್ಲಿ ನೆಲೆಸಿ ಇಲ್ಲಿಯ ಒಂದು ಕಷ್ಟಗಳು ಬರದಂತೆ ನೀವು ನೋಡ್ಕೊಳ್ಬೇಕು ಅಂತ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಆ ಸಪ್ತ ಮಾತೆಯರು ಇಲ್ಲೇ ಇರಲು ನಿರ್ಧರಿಸ್ತಾರೆ. ಅಂದಂಥ ಸಂದರ್ಭದಲ್ಲಿ ವಾರಣಾಸಿಯಿಂದ ದಕ್ಷಿಣದ ಕಡೆಗೆ ಬಂದಂತಹ ಮಾತೆಯರು ಪ್ರಕೃತಿ ಸೌಂದರ್ಯಕ್ಕೆ ಬೆರುಗಾಗಿ ಅವರು ಇಲ್ಲೇ ನೆಲೆಸಲು ನಿರ್ಧರಿಸ್ತಾರೆ. ಅದರಲ್ಲಿಯೂ ವೈಷ್ಣವಿ, ಕೌಮಾರಿ ಮತ್ತು ಮಹೇಶ್ವರಿಯರು ಹಾಸನಾಂಬೆ ದೇವಸ್ಥಾನದಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗೂ ಬ್ರಹ್ಮಾಯಣಿ ದೇವಿಯು ಅಂದರೆ ಈ ಹೊಸಕೋಟೆಯಲ್ಲಿರುವಂಥ ಕೆಂಚಮ್ಮ ದೇವಾಲಯದಲ್ಲಿ ನೆಲೆಸಿದ್ದಾಳೆ ಅಂತ ಹೇಳಲಾಗ್ತದೆ. ಮತ್ತು ಚಾಮುಂಡೇಶ್ವರಿ, ವರಾಹಿಣಿ ಮತ್ತು ಇಂದ್ರಾಣಿಯು ದೇವಗಿರಿಯಲ್ಲಿ ನೆಲೆಸಿದ್ದಾಳೆ ಅಂತ ಹೇಳಲಾಗ್ತದೆ. ಐತಿಹಾಸಿಕ ಕಥೆಯ ಪ್ರಕಾರ ಹಾಸನವು ಚೋಳರಸರ ಅಧಿಪತಿಯಾದ ಬುಕ್ಕ ನಾಯಕ ಹಾಗೂ ಅವನ ವಂಶಸ್ಥರಾದ ಹೊಯ್ಸಳರಿಗೂ ಪೂರ್ವಕಾಲದಲ್ಲಿ ಇದ್ದು ಗಂಗರ ಆಡಳಿತಕ್ಕೆ ಒಳಪಟ್ಟಿತ್ತು. ಬುಕ್ಕ ನಾಯಕನ ನಂತರ 12ನೇ ಶತಮಾನದಲ್ಲಿ ಕೃಷ್ಣ ನಾಯಕ ಎಂಬ ಪಾಳೆಗಾರನಿಗೆ ಸೇರಿತ್ತು. ನಾಯಕನು ಒಮ್ಮೆ ಪ್ರವಾಸ ಹೊಂಟಾಗ ಮೊಲವೊಂದು ಅಡ್ಡ ಬಂದು ಪಟ್ಟಣವನ್ನು ಪ್ರವೇಶಿಸಿತು. ಇದು ಅಪಶಕುನವೆಂದು ನಾಯಕನು ಮನನೊಂದಂತಹ ಸಂದರ್ಭದಲ್ಲಿ ಅವನಿಗೆ ಹಾಸನಾಂಬೆ ಪ್ರತ್ಯಕ್ಷನಾಗಿ, ಮಗು, ನೀನು ಕೀನ ಮನಸ್ಸು ಬಿಡು, ಈ ಸ್ಥಳದಲ್ಲಿ ಕೋಟೆಯನ್ನು ಕಟ್ಟಿ ನನ್ನನ್ನು ಪೂಜೆ ಮಾಡು, ಎಲ್ಲವೂ ಪರಿಹಾರವಾಗುತ್ತದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅವನು ಅಲ್ಲಿ ಕೋಟೆ ಕಟ್ಟು ದೇವಿಯನ್ನು ಅಲ್ಲಿ ಪೂಜೆ ಮಾಡಲು ಆರಂಭಿಸಿದನು. ಇದು ಹಾಸನ ತಾಲೂಕಿನ ಕುದುರೆಗುಂಡಿ ಗ್ರಾಮದಲ್ಲಿರುವ ಕ್ರಿಸ್ತಶಕ 1140ರ ವೀರಗಲ್ಲು ಶಿಲಾಶಾಸನದಲ್ಲಿ ಉಲ್ಲೇಖವಾಗಿದೆ. ಆ ಕಾಲದಿಂದಲೂ ಇಲ್ಲಿಯವರೆಗೂ ಕೂಡ ಪ್ರತಿ ವರ್ಷ ಅಂದರೆ 9ರಿಂದ 12 ದಿನಗಳ ಕಾಲ ವರ್ಷಕ್ಕೊಮ್ಮೆ ತೆಗೆಯುವ ಈ ದೇವಾಲಯವು ಒಂದು ಪ್ರಸಿದ್ಧಿಯಾಗಿದೆ. ಅದರಲ್ಲೂ ವಿಶೇಷ ಅಂದರೆ ಪವಾಡ ಅಂದರೆ ಒಂದು ವರ್ಷದ ಹಿಂದೆ ಧರಿಸಿದಂಥ ಹೂವು ಮತ್ತು ಅಲ್ಲಿ ಹಚ್ಚಿದಂಥ ದೀಪವು ಹಾಗೇ ಇರುತ್ತದೆ ಮತ್ತು ಅಲ್ಲಿ ಇಟ್ಟಂತಹ ಒಂದು ಪ್ರತಿಯೊಂದು ವಸ್ತುವು ಹಾಗೇ ಇರ್ತದೆ ಎನ್ನುವುದೇ ಒಂದು ದೊಡ್ಡ ವಿಶೇಷ. ಮತ್ತು ಇಲ್ಲಿ ಬರುವ ಒಂದು ಲಕ್ಷಾಂತರ ಕೋಟ್ಯಾಂತರ ಭಕ್ತಾದಿಗಳು ಇಲ್ಲಿ ಹರಕೆ ಕಟ್ಟಿದರೆ ಒಂದು ವರ್ಷದಲ್ಲಿ ಖಂಡಿತವಾಗಿಯೂ ಆಗ್ತದೆ ಎನ್ನುವುದು ಇಲ್ಲಿ ಜನರ ನಂಬಿಕೆಯಾಗಿದೆ.
ಸ್ನೇಹಿತರೆ, ನೀವು ಜೀವನದಲ್ಲಿ ಒಮ್ಮೆ ಆದರೂ ಈ ಹಾಸನಾಂಬೆಯ ದರ್ಶನವನ್ನು ನೀವು ಮಾಡಬೇಕು ಅನ್ನೋದಿದ್ರೆ ದಯವಿಟ್ಟು ಖಂಡಿತವಾಗಿ ಮಾಡಿ. ಇದು ಈ ಹಾಸನಾಂಬೆ ದೇವಾಲಯದಲ್ಲಿ ಪ್ರತಿಯೊಂದು ಕೂಡ ಒಂದು ವಿಜೃಂಭಣೆ ಮತ್ತು ಇಲ್ಲಿ ಹರಸಿಕೊಂಡಂತಹ ಒಂದು ಹರಕೆಗಳು ಕೂಡ ತೀರ್ತವೆ ಅಂತ ಇಲ್ಲಿ ಪ್ರತಿಯೊಬ್ಬರು ಹೇಳಲಾಗ್ತದೆ. ಈ ವಿಡಿಯೋ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೇವೆ. ದಯವಿಟ್ಟು ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತವಾಗಿಯೂ ಈ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.